ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಸೊ ಕರೆಂಟ್ ಶಾಕ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ. ಸೊ ಪ್ರಶ್ನೋತ್ತರದ್ದು. ಸೊ ಸುದೀಪ್ ಸರ್ ಪ್ರಶ್ನೆ ಕೇಳ್ತಾರೆ ಆ್ಯಂಡ್ ಅಲ್ಲಿ ಇಬ್ಬರನ್ನ ಚೇರ್ ಮೇಲೆ ಕೂರಿಸಿದ್ದಾರೆ. ಆ ಚೇರ್ ಮೇಲೆ ಕೂತಿದ್ದಾರೆ ಯಾವ ರೀತಿಯಲ್ಲಿದ್ದಾರೆ ಅಂತಂದರೆ ಇಬ್ಬರು ಒಂದು ರೀತಿಯಲ್ಲಿ ವಿರೋಧಿಗಳು ಅನ್ನೋ ರೀತಿಯಲ್ಲಿ, ಅಂದರೆ ಒಬ್ರಿಗೊಬ್ರು ಆಗದೆ ಇರೋ ಅಂಥವ್ರನ್ನೇ ಕೂರಿಸಿದ್ದಾರೆ ಅಲ್ಲಿ. ಸೊ ಅಲ್ಲಿ ಮಂಜು ಆ್ಯಂಡ್ ಭವ್ಯ ಅವರು, ಸೊ ರಜತ್ ಆ್ಯಂಡ್ ಚೈತ್ರ ಅವರು, ಅಗೇನ್ ಇಲ್ಲಿ ಈ ಕಡೆಗೆ ಮೋಕ್ಷಿತಾ ಆ್ಯಂಡ್ ನಮ್ಮ ಧನರಾಜ್ ಅವರು. ಸೊ ಈ ರೀತಿಯಲ್ಲಿ ಇರೋರನ್ನೇ ಕೂರಿಸಿದ್ದಾರೆ. ಬಟ್ ಅಲ್ಲಿ ಪ್ರಶ್ನೆಗಳು ಕೇಳ್ತಾರೆ. ಸೊ ಇಬ್ಬರು ಉತ್ತರ ಕೊಡಬೇಕಾಗತ್ತೆ. ಸೊ ಇಬ್ಬರು ಉತ್ತರ ಸರಿ ಇದ್ದರೆ ಮೇ ಬಿ ಬಿಡ್ಬೋದು ಅಂತ ಅನ್ಸುತ್ತೆ, ಶಾಕ್ ಏನು ಕೊಡಲ್ಲ. ಬಟ್ ಏನಾದರೂ ಮಿಸ್ ಮ್ಯಾಚ್ ಇತ್ತು ಅಂತಂದರೆ ಸೊ ಅಲ್ಲಿ ಶಾಕ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ನೋಡ್ತಾ ಇದ್ದಾರೆ ಸಿ ಧನರಾಜು, ರಜತ್, ಭವ್ ಯಾರು ನಮ್ಮ ಗೌತಮಿ ಎಲ್ಲ ಸಿಕ್ಕಾಪಟ್ಟೆ ಕಿರ್ಚಾಡ್ತಾವ್ರೆ. ಅಂದರೆ ಇನ್ನೊಂದು ಈ ಕರೆಂಟ್ ಶಾಕ್ ಅನ್ನೋದು ಜಾಸ್ತಿ ಹೈ ವೋಲ್ಟೇಜ್ ಏನು ಇರೋದಿಲ್ಲ. ಸೊ ಅದನ್ನು ಲೋ ವೋಲ್ಟೇಜಲ್ಲೇ ಮಾಡಿರ್ತಾರೆ. ಅಂದರೆ ಜೀವಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗೋದಿಲ್ಲ. ಜಸ್ಟ್ ಲೈಟಾಗಿ ಒಂದು ಸ್ವಲ್ಪ ಕರೆಂಟ್ ಶಾಕ್ ಹೊಡೆಯುತ್ತೆ. ಸೊ ನಾವು ಮೊದಲೆಲ್ಲ ನೀವು ಚೇರ್ ಮೇಲೆ ಕೂತ್ಕೊಂಡು ಬಟ್ಟೆಯಿಂದ ಹಿಂದೆ ಹೊಡೆದ್ಬಿಟ್ಟು ಒಂದು ಬೆರಳಿಗೆ ಟಚ್ ಮಾಡಿದ್ರೆ ಒಂದು ಶಾಕ್ ಹೊಡೆಯುತ್ತೆ ಗೊತ್ತಾ. ಸೊ ಆ ರೀತಿಯಲ್ಲಿ ಒಂದು ಸ್ವಲ್ಪ ಶಾಕ್ ಹೊಡಿತಾ ಬಿಟ್ಟರೆ ಸೊ ಮೇಜರ್ ಶಾಕ್ ಏನು ಇರೋದಿಲ್ಲ. ಸೊ ಆ ರೀತಿಯಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ ಫನ್ನಾಗಿ. ಸೊ ಅಲ್ಲಿ ಮಂಜುಗೆ ಸರಿಯಾಗಿ ಹೇಳಿದ್ರು ಕೂಡ ಶಾಕ್ ಹೊಡೆದ್ರು ಅಂತ ಅನಿಸುತ್ತೆ. ಸೊ ಅದು ಒಂದು ಈ ರೀತಿಯಲ್ಲಿ ಟಾಸ್ಕ್ ಇದೆ. ಆ್ಯಂಡ್ ಇದನ್ನೆಲ್ಲ ನೋಡ್ತಿದ್ದಂಥ ಹನುಮಂತನ ಸರದಿ ಬಂದಾಗ ಹನುಮಂತು ನೆಕ್ಸ್ಟ್ ನೀವು ಅಂತಂದಾಗ, ಸರ್ ಯಾವುದಕ್ಕೂ ಒಂದು ಸರಿ ಹುಚ್ಚ ಒಯ್ದು ಬಂದ್ಬಿಡ್ತೀನಿ ಸರ್ ಅಂತ ಸಖತ್ ಫನ್ನಾಗಿದೆ ಗುರು. ಸೊ ಈ ರೀತಿಯಲ್ಲಿ ಚಟುವಟಿಕೆ ಇದೆ. ಆ್ಯಂಡ್ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ಜಾಸ್ತಿ ಅಷ್ಟೇನು ಅಂದರೆ ಕಿಚ್ಚನ ಕ್ಲಾಸ್ ಇರೋದಿಲ್ಲ, ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಟಾಸ್ಕ್ ಇರುತ್ತೆ, ಎಸ್ ಆರ್ ನೋ ರೌಂಡ್ ಇರುತ್ತೆ. ಸೊ ಅದು ಬಿಟ್ಟು ಬೇರೆ ಈ ಥರದ ಒಂದು ಚಟುವಟಿಕೆಗಳಿರುತ್ತೆ, ಜೊತೆಗೆ ಎಲಿಮಿನೇಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಮಾಹಿತಿಗಳ ಪ್ರಕಾರ ಸೊ ಚೈತ್ರ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ಅವರೇ ಆಗ್ತಾರೆ, because of ಅವ್ರದ್ದೇ ಒಂದು ರೀತಿಯಲ್ಲಿ ಪರ್ಫಾರ್ಮೆನ್ಸು ಅಂತ ಬಂದಾಗ, ಮನೆ ಒಳಗಡೆ ಕಾಂಟ್ರಿಬ್ಯೂಷನ್ನು ಟಾಸ್ಕು ಅಂತ ಬಂದಾಗ ಅವ್ರದ್ದೇ ಕಡಿಮೆ ಇರುವಂಥದ್ದು. ಬಟ್ ಅವ್ರು ಇಲ್ಲಿವರೆಗೂ ಬಂದಿದ್ದೇನೆ ಒಂದು ರೀತಿಯಲ್ಲಿ ಗ್ರೇಟು. ಸೊ ಬಟ್ ಆದರೂ ಸೊ ಅವರು ಇಲ್ಲಿವರೆಗೂ ಬಂದಿದ್ದಾರಲ್ಲ, ಅದು ಮೆಚ್ಚಬೇಕಾದಂತಾನೆ ವಿಷಯ. ಕಿರುಚಾಡ್ಕೊಂಡು ಕಿರುಚಾಡ್ಕೊಂಡೇ ಬಂದಿದ್ದಾರೆ. ಸೊ ಎಲ್ಲದರ ಮಧ್ಯೆ ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Because ಯಾಕಂತಂದರೆ ಕೆಲವು ವಿಚಾರಗಳು ಸೊ ಅಲ್ಲಿ ನಡಿಬಾರ್ದಿತ್ತು, ನಡೆದಿದೆ. ಜೊತೆಗೆ ಅಲ್ಲಿ ಡಿಸಿಷನ್ಗಳು ಅಂತ ಬಂದಾಗ ಸ್ಪರ್ಧಿಗಳಿಗಿಂತ ಬಿಗ್ ಬಾಸ್ ಅವರನ್ನೇ ತುಂಬ ತಪ್ಪುಗಳನ್ನ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ಮಾತಾಡೋಣ. ಸೊ ಸಾಧ್ಯವಾದಷ್ಟು ಎಪಿಸೋಡ್ ರಿವ್ಯೂವಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.